ಹಾಸನ ಜಿಲ್ಲೆ ಅರಸೀಕೆರೆ ರೈಲ್ವೆ ಜಂಕ್ಷನ್ನಲ್ಲಿ ನಿಲುಗಡೆ ಮಾಡುವಂತೆ ರೈಲ್ವೆ GM ರವರಿಗೆ ಮನವಿ ಕೊಡಲು ಇಂದು ಬೆಳಗ್ಗೆ ಎಂಟು ಗಂಟೆಗೆ ಅರಸೀಕೆರೆ ರೈಲ್ವೆ ನಿಲ್ದಾಣ ಜನಶತಾಬ್ದಿ ರೈಲಿನಲ್ಲಿ ಪ್ರಯಾಣಿಸಿದರು. ಹಾಸನ ಜಿಲ್ಲೆಯ ಸಂಸದರು ಪ್ರಜ್ವಲ್ ರೇವಣ್ಣ, ಮಾಜಿ ಸಚಿವರು ಹಾಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರು, ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಎಸ್ ಸ್ವರೂಪ್ ಪ್ರಕಾಶ್ ರವರಿಂದ ಹುಬ್ಬಳ್ಳಿಗೆ ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಕ್ಷೇತ್ರದ JDS ಮುಖಂಡರು, ಕಾರ್ಯಕರ್ತ ಬಂಧುಗಳು, BJP ಮುಖಂಡರು, ಕಾರ್ಯಕರ್ತ ಬಂಧುಗಳು ಉಪಸ್ಥಿತರಿದ್ದರು.
दो पर थोड़ी ही देर में आएगी. Your attention please. Train number one two zero seven nine
coffee ಏನಾರು ಕುಡಿದ್ರಾ? ಅಣ್ಣ, ಇಲ್ಲಿ
ಸಿಕ್ಸ್ ಲೈನ್ ಪ್ಲಸ್ ಸೈಡಿಂಗ್ಸ್ ಎಲ್ಲ ಇರ್ತವೆ ಸರ್.
ಒಂದ್ಸರಿ ಕೆಲಸ ಮಾಡೋಣ, ಜಿ ಎಮ್ನು ದೊಡ್ಡನು ಇದೆ ಒಂದು ಮೀಟಿಂಗ್ ಇಲ್ಲೇ ಒಂದು ಮೀಟಿಂಗ್
ಆಚೆಗೆ ಅಲ್ಲಿ ಇಲ್ಲಿಗೆ ಬರಂಗೆ ದೊಡ್ಡವ್ರು ಯಾವತ್ತು ಬರ್ತಾರೆ ನೋಡ್ಕೊಂಡು ಅವತ್ತು ಪ್ರೋಗ್ರಾಮ್ ಮಾಡಿದ್ರೆ.
ಸರ್, ಅದರಲ್ಲೇ six line, nine lanes plus four sidings ಎಲ್ಲ ಬರ್ತವೆ ಸರ್.
ಹಾಂ,
ಅವೆಲ್ಲ ಸೇತುವೆ ಆ ಕಡೆ ಮಾಡಿದ್ರೆ ಒಳ್ಳೆಯದು.
no, I have I have seen what you have seen.
ಅದರಲ್ಲಿ include
That is a good proposal.
ಆಮೇಲೆ ಇನ್ನೊಂದಣ್ಣ, ಈ ಕಡೆಯಿಂದ ಬರೋ ಜನನು ಜಾಸ್ತಿ ಇದ್ದಾರೆ.
ಈಗ ನೋಡಿ, ವಂದೇ ಭಾರತ್ ಬಂದ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ.
ಅಲ್ಲೊಂದು ಕೌಂಟರ್ ಬೇಕು.
ಇಲ್ಲಿ ಐದು ಕಾಲ್ಗೇನೋ ನಿಲ್ಲುತ್ತೆ, ಫ್ರಮ್ ಫೈವ್ ಫಿಫ್ಟೀನ್ ಅಲ್ಲ, ಏಳು ಕಾಲ್ಗೇನೋ ನಿಲ್ಲುತ್ತೆ. ಐದು ಕಾಲ್ ಬೆಂಗಳೂರಿಗೆ ಬಿಡುತ್ತೆ, ಏಳು ಕಾಲ್ಗೆಲ್ಲ ಇಲ್ಲಿ ಬಂದು ನಿಲ್ಲುತ್ತೆ. ನಿಮಗೆ ಒಂಬತ್ತುವರೆಗೆಲ್ಲ ಅಲ್ಲಿಗೆ ಟಚ್ ಆಗುತ್ತೆ ಹುಬ್ಳಿಗೆ. ಸೊ ಅದು ವಂದೇ ಭಾರತ್ ಆಗ್ಬಿಟ್ರೆ ಬಹಳ ಜನ ಏನಾರು ಕೆಲ್ಸಕ್ಕೆ ಹೋಗೋರ್ಗಾದ್ರೂ ಬಹಳ ಅನುಕೂಲ ಆಗುತ್ತೆ.
ಒಂಬತ್ತು ಕಾಲ್ಗೆ ಹೋಗುತ್ತೆ.
ಒಂಬತ್ತು ಕಾಲ್ಗೆಲ್ಲ ಅಲ್ಲಿಗೆ ಟಚ್ ಆಗುತ್ತೆ. ಮತ್ತೆ ಐದೂವರೆ ರಾ- ಸಂಜೆ ಇಲ್ಲಿಗೆ ಬಂದ್ಬಿಡುತ್ತೆ.
ಇಲ್ಲ ಇಲ್ಲ ಸರ್, ಐದುವರೆ ಇಲ್ಲಿಗೆ ಬರುತ್ತೆ ಸರ್.
ಅಲ್ಲ, ಇಲ್ಲಿಂದ ಇಲ್ಲಿಗೆ ಏಳು ಕಾಲಿಗೆ ಬರ್ತಾನೆ ಬೆಂಗಳೂರಿಂದ ಬಂದರೆ ಅಲ್ಲಿಗೆ ಹೋಗುತ್ತೆ.
ಇಲ್ಲಿ ಏಳು ಕಾಲು ಸರ್. ಎಸ್ ಸರ್. ಇಲ್ಲ, ಅಲ್ಲೇ ಅದೊಂದು ಸೆವೆನ್ ಫಿಫ್ಟಿ ಸರ್.
ಹಾಂ,
ಒಂಬತ್ತು ಕಾಲು ದಾವಣಗೆರೆ, ಒಂಬತ್ತು ಕಾಲು ದಾವಣಗೆರೆ, ದಾವಣಗೆರೆ.
ಹಾ, ಒಂಬತ್ತು ಕಾಲು, ಹನ್ನೊಂದು ಗಂಟೆಗೆ ಅಲ್ಲಿಗೆ ಟಚ್ ಆಗ್ಬಿಡ್ತಾನೆ.
ಹನ್ನೊಂದು ಗಂಟೆ ರೀಚ್ ಆದರೆ.
Yes sir.